ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Tulaja Vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡು ನಾನು ಕೂಡ ಆರಾಮಾಗಿದ್ದೀನಿ. ಬರ್ರಿ, ಇವತ್ತಿನ ಬ್ಲಾಗ್ ಬೆಳಗಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಎಲ್ಲೋ ಹೋಗ್ತಾ ಇದ್ದೀನಿ, ಹೋಗ್ತಾ ಹೋಗ್ತಾನೆ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ, ಯಾರನ್ನು ಮೀಟ್ ಮಾಡೋಕೆ ಹೋಗ್ತಾ ಇದ್ದೀನಿ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ. ನಾನು ಒಬ್ಬರನ್ನ ಮೀಟ್ ಮಾಡೋಕೆ ಹೋಗ್ತಾ ಇದ್ದೀನಿ. ತುಂಬ ಖುಷಿಯಲ್ಲಿ ಒಂದು <laughs> ಇದರಲ್ಲಿ ಹೋಗ್ತಾ ಇದ್ದೀನಿ. ಸಿಗ್ತಾರೆಲ್ಲ ಗೊತ್ತಿಲ್ಲ, ನಾನು ಫೋನ್ ಮಾಡಿ ಹೇಳಿಲ್ಲ. ಫಸ್ಟೇ ಬರ್ತೀವಿ ಅಂತ ನಾನು ಹೇಳಿಲ್ಲ, ಡೈರೆಕ್ಟಾಗಿ ಹೋಗ್ಬೇಕಂತಲೇ ಹೋಗ್ತಾ ಇದ್ದೀನಿ. ನೋಡೋಣ ರೀ ಏನಾಗುತ್ತೆ ಅಂತ. ತುಂಬ ಖುಷಿ ಸಂಭ್ರಮದಿಂದ ಹೋಗ್ತಾ ಇದ್ದೀನಿ. ಈ ಥರ ನೋಡಿ ಮೋಡೆಲ್ಲ ಆಗ್ತಾಯಿದೆ. ಹೋಗ್ತಾ ಹೋಗ್ತಾ ಹಾಗೆ ಸುತ್ತಮುತ್ತ ಈ ಥರ ಇದೆ. ಹಾಗೆ ಮತ್ತು ನಾವು ರೋಡಲ್ಲಿ ಹೋಗ್ತಾ ಇದ್ದೀವಿ. ಈ ಗಿಡದ ಹೂವು ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಖುಷಿ ಆಯಿತು. ಹೂವು ಎಲ್ಲ ಕಲರು ಮತ್ತು ರೆಡ್ ಕಲರ್ ಎರಡು ಮಿಕ್ಸ್ ಇತ್ತು. ಆದರೆ ಒಂದೇ ಒಂದು ಎಲೆ ಕೂಡ ಇಲ್ಲ ಮರದಲ್ಲಿ, ಅದೊಂಥರ ಖುಷಿ ಆಯಿತು. ಇಲ್ಲಿಂದ ನೋಡಿ, ಆ ಅಲ್ಲಿಂದ ನಾವು ಇಲ್ಲಿವರೆಗೂ ನಡ್ಕೊಂಬಂದಿದ್ದೀವಿ. ಇನ್ನೂ ಮುಂದೆ ಹೋಗಬೇಕು. ಅಲ್ಲಿ ಹೋದ್ಮೇಲೆ ನಮಗೆ ಬಸ್ನ ಸಿಗುತ್ತೆ. ನಮ್ಮ ಮನೆಯಿಂದ ಹತ್ಕೊಂಡು ಬರ್ತೀವಿ. ಆ ರೋಡ್ ಹತ್ರ ಇವಾಗ ಬಸ್ ನಿಲ್ಲಿಸ್ತಾ ಇಲ್ಲ ಅಂತ, ಯಾಕಂದರೆ ಫ್ರೀ ಬಸ್ಸು, ಫ್ರೀ ಬಸ್ಸು ಸುಖ, ಅಷ್ಟೊಂದು ಖುಷಿ ಸಂಭ್ರಮ ಫ್ರೀ ಬಸ್ಸಿಂದು. ಅದೇನು ಕರ್ಮನೋ ಗೊತ್ತಿಲ್ಲ ರೀ, ಅಲ್ಲಿ ನಿಲ್ಲಿಸಲ್ಲ ಅಂತ ಹೇಳ್ಬಿಟ್ಟು ನಾವು ಮುಂದೆ ಹೋಗಿ ಅಲ್ಲಿಂದ ಅಲ್ಲಿ ವೇಟ್ ಮಾಡಿ ಅಲ್ಲಿಂದ ಬಸ್ ಹತ್ಕೊಂಡು ಹೋಗ್ಬೇಕೀಗ. ಆ ಬಸ್ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ, ಟೈಮ್ ಸರಿನೇ ಇಲ್ಲ ಬಸ್ಸು, ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಈ ಬಿಸಿಲಲ್ಲಿ ನಡ್ಕೊಂಡು ಬೇರೆ ಹೋಗ್ತಾಯಿದ್ದೀನಿ ನಾನು. ನೋಡ್ತಿರ್ಬೋದು ಹೆಂಗಾಗಿದೆ ನನ್ನ ಅವತಾರ ಅಂತ. ಫೈನಲಾಗಿ ನೋಡಿ ಫ್ರೆಂಡ್ಸ್, ನಾವು ಬಂದೆವು. ನಾವು ಯಾರನ್ನ ಮೀಟ್ ಮಾಡ್ಬೇಕು ಅಂದ್ಕೊಂಡಿದ್ವಿ ಅವ್ರ ಮನೆಗೆ ಬಂದೇವ್ರಿ. ಅವ್ರ ಮನೆ ನಮಗೆ ತುಂಬ ಬೇಗನೆ ಸಿಕ್ತು, ಏನು ಕಷ್ಟ ಆಗಲಿಲ್ಲ. ಯಾಕಂದರೆ ಅದು ನಮ್ಮ ಹಳೇ ನಮ್ಮ ಅತ್ತೆ ಮನೆ ಮತ್ತು ಅವ್ರ ಮನೆ ಅಕ್ಕಪಕ್ಕ ಇರೋದ್ರಿಂದ ನಮಗೆ ತುಂಬಾ ಈಸಿ ಆಯಿತು. ಮನೆಗೆ ಬಂದಿದ್ರೆ ಅದು ಅವ್ರ ಅಂಗಡಿ ಮತ್ತು ಇದು ಅವರ ತಾಯಿ. ಯಾರು ಅಂತ ನಿಮಗೆ ಮೇಲೆ ಹೋದ್ಮೇಲೆ ಗೊತ್ತಾಗುತ್ತೆ. ನಾನು ಇವಾಗ ಮೇಲೆ ಹೋಗ್ತೀನಿ. ಅಮ್ಮನ್ನ ಮಾತಾಡಿಸ್ಕೊಂಡು ನಾನು ಮೇಲೆ ಹೋಗೋಣ ಅಂತ ಇದ್ದೆ. ಅಮ್ಮನ್ನ ಮಾತಾಡ್ಸಿದ್ರೆ ಅಮ್ಮನ ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ರು, ತುಂಬಾ ಖುಷಿ ಆಯಿತು. ನಮ್ಮಮ್ಮ ಮತ್ತು ಇವರು ತುಂಬ ಹಳೇ ಪರಿಚಯ, ಒಂಥರ ತಾಯಿ ಮಗಳ ಥರ ಇದ್ದಾರೆ ಅಂತ ನನಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು. ಸಿಕ್ಕಾಪಟ್ಟೆ ಶಾಕ್ ಆಗೋಯಿತು. ಒಂದು ದಿವಸ ನಾನು ಅದ್ರ ಬಗ್ಗೆ ನಿಮಗೆ ಹೇಳ್ತೀನಿ. ಮತ್ತು ನಮ್ಮ ಅತ್ತೆ ಮನೆ ಕೂಡ ಅಲ್ಲೇ ಇರೋದು. ಬನ್ನಿ, ನಾನು ಒಳಗಡೆ ಬಂದಿದ್ದೀನಿ ಈಗ. ಯಾರಿದ್ದಾರಂತ ನೀವೇ ನೋಡಿ.
ಇಲ್ಲೆಲ್ಲ ಇಟ್ಟರ್ ಸರ್, ಇಲ್ಲೇ ಅದಾರ ನೋಡ್ರಿ, ಕೂತಾರೆ. ಆರಾಮ್ ರೀ? ಇಲ್ಲ ನೋಡ್ರಿ, ಈ ಲೇಡೀಸ್ ಬಟ್ಟೆ ಎಲ್ಲ ಎಲ್ಲ ಸಿಗ್ತಾವ ನೋಡ್ರಿ, ಚಪ್ಪಲಿ ಸಿಗ್ತಾವ ಎಲ್ಲ. ಬರ್ರಿ ಸರ್, ಮೀಟ್ ಆಗಕ್ಕೆ ಬಂದೀವಿ ನೋಡ್ರಿ ಸರ್. ರೂಮ್ ಇದು.
ನಮಸ್ಕಾರ, ನಮಸ್ಕಾರ.
ನಮಸ್ಕಾರ ರೀ ಸರ್. ನೋಡ್ರಿ, ಭಾರಿ ಶಿಸ್ತು ಇಟ್ಕೊಂಡಾರಿ ರೂಮ್ ಅಂತೂ, ಭಾರಿ ಇಷ್ಟ ಆಯ್ತು ನನಗರೆ. ಎಲ್ಲ ಕಡೆ ಫುಲ್ ಕಲರ್ಫುಲ್. ಮಗ ನೋಡ್ರಿ, ಭಾರಿ ಖುಷಿ ಐತ್ರಿ ಸರ್. ಮೀಟ್ ಮಾಡಕ್ಕೆ ಬಂದೀವ್ರಿ. ಸ್ವಲ್ಪ ಹೊತ್ತು ಮೀಟ್ ಮಾಡಿ ಮಾತಾಡ್ಕೊಂಡು ಹೋಗ್ಬೇಕ್ರಿ ಇಲ್ಲಿಂದ. ನೋಡ್ರಿ, ಇವತ್ತು ಸರ್ ಮೀಟ್ ಆಗಿವ್ರಿ, ಬಂದು ಮಾತಾಡಿದ್ವಿ, ಎಲ್ಲ ಐತ್ರಿ. ಫಸ್ಟ್ ಸ್ಟಾರ್ಟಿಂಗಲ್ಲಿ ವಿಡಿಯೋ ಎಲ್ಲ ನೋಡಿ ನನ್ನ ಚಾನಲ್ ಗ್ರೋತ್ ಆಗಿದೆ. ಇವ್ರು ವಿಡಿಯೋ ನೋಡಿಬಿಟ್ಟು ಗ್ರೋತ್ ಆಯಿತು. ಪರವಾಗಿಲ್ಲ, ನನ್ನ ಚಾನಲ್ ಸ್ಟಾರ್ಟಿಂಗ್ನು ಗೊತ್ತಿರಲಿಲ್ಲ, ಚಾನಲ್ ಓಪನ್ ಮಾಡೋದು ಗೊತ್ತಿರಲಿಲ್ಲ. ಎಲ್ಲ ಇವ್ರು ನೋಡಿ ವಿಡಿಯೋಸ್ಗಳು ತುಂಬ ಹಾಕಿದ್ದಾರೆ. ಚಾನಲ್ ಓಪನ್ ಮಾಡೋದು, ಪೂರ್ತಿ ಇದೆ ಸರ್ ಹೇಳ್ತಾರೆ, ನನಗೆ ಅಷ್ಟೆಲ್ಲ ಹೇಳಕ್ ಬರಲ್ಲ. ಬಂದು ಮೀಟ್ ಮಾಡಿದೆ. ಪ್ರತಿಯೊಂದು ಏನೇ ಇದ್ರು YouTube ಬಗ್ಗೆ ಪೂರ್ತಿ ಎ ಟು ಜೆಡ್ ಎಲ್ಲನೂ ಮಾಡಿಕೊಡ್ತಾರೆ. ಅವ್ರದ್ದು ಚಾನಲ್ ಲಿಂಕ್ ಕೂಡ ಇರ್ತಾವೆ ಮತ್ತು ಫೋನ್ ನಂಬರ್ನು ಐತ್ರಿ ಅವ್ರ ಚಾನಲಲ್ಲಿ. ನಾನು ಲಿಂಕ್ ಹಾಕ್ತೀನಿ ನೋಡಿ, ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ಹೆಲ್ಪ್ ಮಾಡ್ರಿ, ಅವ್ರು ಮಾಡ್ತಾರೆ. ಬಂದು ಮೀಟ್ ಮಾಡೋದು ಅಲ್ಲಿಕಂದ್ರೆ ಅಲ್ಲಿಂದ ಫೋನ್ ಕಾಲ್ ಮಾಡಿರಿ, ವಾಟ್ಸಪ್ ಮಾಡಿದ್ರೆ ಅಂದ್ರೆ ಪ್ರತಿಯೊಂದು ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಡ್ತಾರೆ ಸರ್. ಚಾನಲ್ ಹೆಸರು ಹೇಳಿ ಸರ್, ನೆನಪಾಗ್ತಿಲ್ಲ.
ಚಾನಲ್ ಹೆಸರು ಕನ್ನಡ ಕ್ರಿಯೇಟರ್ ಗೈಡ್ ನನ್ನ ಚಾನಲ್ ಹೆಸರು. ಈ ಚಾನಲ್ ಮೇಲೆ ಒಂದು ಸ್ವಲ್ಪ ಇಶ್ಯೂ ಆಗಿತ್ತು, ಏನೋ ಒಂದು ಪ್ರಾಬ್ಲಮ್ ಆಗಿತ್ತು. ಸೊ ನಾನು ಚಾನಲ್ ಮೇಲೆ ನಂಬರ್ ಕೊಟ್ಟು ವಿಡಿಯೋ ಹಾಕಿದ್ದೀನಿ.
ಹ್ಞೂ ಹೌದು.
ಅದು ಅಲ್ಲದೆ ಇವರಿಗೆ ಒಬ್ಬರು ಫ್ರೆಂಡ್ ಇದ್ದಾರೆ, ಅವರಿಗೆ ನನ್ನ ಪ ನನ್ನ ಪರಿಚಯ ಇತ್ತು, ಅವ್ರ ಹತ್ರ ನಂಬರ್ ಇತ್ತು. ಪ್ರಾಬ್ಲಮ್ ಆದಾಗ ಅವರಿಗೆ ಇವರು ಕಾಂಟ್ಯಾಕ್ಟ್ ಮಾಡಿ ಹಿಂಗೆ ಹಿಂಗಾಗಿತ್ತು ಹೇಳಿದ್ರು. ಸೊ ಅವರು ಇವ್ರಿಗೆ ನಂಬರ್ ಕೊಟ್ಟಾಗ ನಂಬರ್ ತೊಗೊಂಡು ನನ್ನ ಜೊತೆ ಮಾತಾಡಿಕೊಂಡು ಇವ್ರ ಚಾನಲ್ ಮೇಲೆ ಏನು ಪ್ರಾಬ್ಲಮ್ ಆಗಿತ್ತು ಅದು ಸಾಲ್ವ್ ಮಾಡ್ಕೊಂಡ್ಮೇಲೆ ಸೊ ನನಗೂ ಒಂದ್ಸರಿ ಮೀಟ್ ಆಗಬೇಕು ಅಂತ ಇವರಿಗೆ ಇಚ್ಛೆ ಆಯಿತು. ಸೊ ಇಲ್ಲೇ ನಾವು ಇವ್ರಿರೋದು ಈಗ ಬೆಂಗಳೂರಲ್ಲಿ ಇರ್ತಾನೆ, ಬಟ್ ಇವರು ನನ್ನ ತಾಲೂಕಿನವರೇ. ಸೊ ನಾನು ಅವ್ರ ತಾಲೂಕಿನವರು ಅನ್ನೋದು ಗೊತ್ತಾಗಿ ಬೆಂಗಳೂರಿಂದ ಬಂದಿದ್ದಾರೆ. ಈಗ ಸೂಟಿ ಸಮಯ ಅಲ್ಲ, ಹಾಗಾಗಿ ಬಂದಿದ್ದು. ಸೊ ಮೀಟ್ ಆಗ್ಲಿಕ್ಕೆ ಅಲ್ಲಿಂದ ತಮ್ಮ ಊರಿಂದ ನಮ್ಗೆ ಇಲ್ಲಿ ಮೀಟ್ ಆಗ್ಲಿಕ್ಕೆ ಬಂದಿದ್ರು, ಮೀಟ್ ಆದ್ರು. ಸೊ ನಮಗೂ ಖುಷಿ ಆಯ್ತು. ಸೊ ನಿಮಗೂ ಏನಾದರೂ ನಿಮ್ಮ ಚಾನಲ್ ಬಗ್ಗೆ ಅಥವಾ ಆಡ್ಸೆನ್ಸ್ ಬಗ್ಗೆ ಏನಾದರೂ ಸಮಸ್ಯೆ ಇತ್ತು ಅಂದ್ರೆ ನನ್ನ ಚಾನಲ್ ಮೇಲೆ ಎಲ್ಲ ವಿಡಿಯೋ ಹಾಕಿರ್ತೀನಿ. ಇನ್ನು ಏನಾದರೂ ಸಮಸ್ಯೆನೇ ಇದೆ, ನಿಮ್ಮ ಕೈಯಿಂದ ಅದು ಬಗೆಹರಿಸೋದಕ್ಕೆ ಆಗ್ತಿಲ್ಲ ಅಂದ್ರೆ ನಾನು ಕಾಂಟ್ಯಾಕ್ಟ್ ಮಾಡ್ಬೋದು. ಚಾನಲ್ ಬಗ್ಗೆ ಆಗಲಿ, ಆಡ್ಸೆನ್ಸ್ ಬಗ್ಗೆ ಆಗಲಿ, ಏನೇ ಇಶ್ಯೂ ಇರಲಿ ಹಂಡ್ರೆಡ್ ಪರ್ಸೆಂಟ್ ನಾನು ಸಾಲ್ವ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಸೊ ಅದೇ ಮಾಡಿದ್ದು ನೋಡಿ ಇವ್ರು ಖುಷಿಯಾಗಿ ಈಗ ನಾನು ಮೀಟ್ ಆಗ್ಲಿಕ್ಕೆ ಇಲ್ಲಿವರೆಗೂ ಬಂದಿದ್ದಾರೆ. ಸೊ ಬಂದಿದ್ದಕ್ಕೂ ಖುಷಿ ಆಯಿತು ನನಗೂ ಮೀಟಾಗಿ. ಸೊ ಮಾಡಲಿ, ಚಾನಲ್ ಗ್ರೋ ಆಗ್ತಿದೆ, ಕೆಲಸ ಮಾಡಲಿ ಅಂತ ಹೇಳ್ತೀನಿ.
ನನಗೆ ಎರಡು ಚಾನಲ್ ಇದ್ದು ರೀ, ಎರಡು ಚಾನಲ್ ಸರ್ಚ್ ಮಾಡ್ಕೊಂಡು ಮತ್ತೆ ಗೂಗಲ್ ಪಿನ್ ಬಂದಿತ್ತು ಮೊನ್ನೆ. ನಾನು ಅದ್ರದ್ದು ವಿಡಿಯೋ ಮಾಡಿಲ್ಲ, ಟೈಮ್ ಸಿಕ್ಕಿಲ್ಲ ಅಂತ. ಗೂಗಲ್ ಪಿನ್ಗೆ ಅಪ್ಲೈ ಮಾಡಕ್ಕೆ ಸರ್ ಕೈ ಕೊಟ್ಟಿದ್ರಿ. ಮೊದಲು ಪ್ರಾಬ್ಲಮ್ ಆಗಿತ್ತು, ಅದನ್ನ ತೆಗೆದು ಎಲ್ಲ ಸರಿ ಮಾಡಿ ಗೂಗಲ್ ಪಿನ್ಗೆ ಅಪ್ಲೈ ಮಾಡಿದ್ರು. ಆಮೇಲೆ ಗೂಗಲ್ ಪಿನ್ ಹನ್ನೆರಡು ದಿನ ಹೇಳಿದ್ರಿ, ಕರೆಕ್ಟ್ ಹನ್ನೆರಡು ದಿನಕ್ಕೆ ಬಂದೈತ್ರಿ. ಒಂದು ಸ್ವಲ್ಪನೂ ಮಿಸ್ಟೇಕ್ ಆಗಿಲ್ಲ, ನೂರಕ್ಕೆ ನೂರು ಅವ್ರ ಕೆಲಸ ಮಾಡಿಕೊಡ್ತಾರೆ, ಯಾವಾಗೂ ಮಿಸ್ಟೇಕ್ ಆಗಲ್ಲ. ಎಲ್ಲರಿಗೂ ಬೇಕಾದ ಹೆಲ್ಪ್ ಮಾಡ್ಬೋದು. ನಮ್ಗಂತೂ ತುಂಬ ಹೆಲ್ಪ್ ಆಗೈತ್ರಿ. YouTube ಬಗ್ಗೆ ಅಂತೂ ಭಾಳ ಹೆಲ್ಪ್ ಮಾಡ್ತಾರೆ ಪ್ರತಿಯೊಬ್ಬರಿಗೂ. ಅದಕ್ಕೋಸ್ಕರ ನಂಗೆ ಒಂದ್ಸತಿ ಮೀಟ್ ಆಗ್ಬೇಕಂತ ಭಾಳ ಆಸೆ ಆಗಿತ್ತು. ಇವತ್ತು ಅದಕ್ಕೋಸ್ಕರ ಬಂದಿರೋ ನಾವು ಬಂದು ಮೀಟ್ ಮಾಡಿದ್ವಿ, ಭಾಳ ಖುಷಿ ಆಯಿತು.
Thank you, thank you.
ನಮಸ್ಕಾರ ಎಲ್ಲರಿಗೆ.
ನಮಸ್ಕಾರ, ನಮಸ್ಕಾರ.
ಇಲ್ಲಿ ಸರ್ ಅಂಗಡಿ ಬಂದಿದ್ದೇವಲ್ರಿ, ಮ್ಯಾಲೆ ಮೀಟಾಗಿ ಬಂದ್ವಿ ಎಲ್ಲ. ಇದೇ ಅಂಗಡಿ ನೋಡ್ರಿ, ಬಳಿ ತೊಗೋಬೇಕಾಗಿತ್ತು, ನಾನು ತೊಗೊಳಕ್ಕೆ ಬಂದು. ನಿಮ್ಗೆ ಯಾರಿಗಾರು ಏನಾದ್ರು ಬೇಕಂದ್ರೆ ಲೇಡೀಸ್ ವಸ್ತು ಎಲ್ಲ ಸಿಗ್ತಾವು, ಡ್ರೆಸ್, ಚಪ್ಪಲಿ, ಬಳಿ, ಕ್ಲಿಪ್ಪು ಪ್ರತಿಯೊಂದು ಎಲ್ಲ ಸಿಗ್ತಾವ, ಬಂದು ತೊಗೋಬೋದು.
ಹಾಂ, ಇವರಿಬ್ಬರು ಅವರು ಮಕ್ಕಳು, ಇವರ ಅಮ್ಮ ಅವಾಗಲೇ ತೋರಿಸಿದ್ನಲ್ಲ. ಈಗ ಬಳಿ ತಗೋಬೇಕಂತ ಬಂದೀನಿ, ನೋಡೋಣ ಯಾವಾರ ತಗೋತೀನಿ.
ಫೋನ್ ಪೇಲೆ ಮಾಡ್ತೆ.
ಎರಡೇ ವಸ್ತು ತೊಗೊಂಡವ್ರು, ಏನೂ ತೊಗೊಳಕ್ ಹೋಗಿಲ್ಲ, ಬರೇ ಬಳಿ. ತುಂಬ ಅರ್ಜೆಂಟ್ ಇತ್ತು ಬಳಿ. ನೋಡ್ರಿ ಈಗ ಹೆಂಗಾಗೈತೆ ಕೈಯಾಗ, ಅದಕ್ಕೋಸ್ಕರ ಇದನ್ನ ಬಳಿ ತೊಗೊಂಡೆ. ಮತ್ತು ನೇಲ್ ಪಾಲಿಸ್ ನಮ್ಮ ಮೊಮ್ಮಕ್ಳಿಗೆ ಬೇಕತ್ತೀವಿ, ನಮ್ಮ ಅವ್ಗ ಅದಕ್ಕೆ ತೊಗೊಂಡಾಳು. ನೋಡ್ರಿ ಇಲ್ಲೆಲ್ಲ ಅದಾವ, ಏನೇನು ಬೇಕೆಲ್ಲ ಸರ.
ಅಲ್ಲ ನೋಡ್ರಿ ಮ್ಯಾಲ ಸರ್ಗು.
ಹ್ಞೂ ದೊಡ್ಡ ದೊಡ್ಡ ಸರನ ಅದಾವ ನೋಡ್ರಿ, ಆ ಥರ ಸಟ್ಟೆ ಪೂರಾ ಸಟ್ ಅದಾವ ನೋಡ್ರಿ, ಆ ಥರದ್ದು
ಹ್ಞೂ
ಚಂದ ಅದಾವ ಬಳಿ.
ಕಾಗದ ಕಾಗದ್ನ್ಯಾಗ ಸುತ್ತ.
ಏನಪ್ಪ ಅಂತಂದ್ರೆ ನಾವು ಸರ್ ಭೇಟಿಯಾಗಿ ಬಂದೇವಲ್ರಿ. ಸರ್ ಬಗ್ಗೆ ಇನ್ನೊಂದು ಸ್ವಲ್ಪ ಮಾತಾಡೋಕೆ ಉಳಿದಿತ್ತು. ಅಲ್ಲೇ ಮಾತಾಡ್ಬೇಕಂದ್ರೆ ತುಂಬ ಗಾಬರಿ ಗಾಬರಿ ಆಯಿತು. ಫಸ್ಟ್ ಟೈಮು ಮೀಟ್ ಮಾಡಿರೋದು. ಎಲ್ಲರ ಮುಂದೆ ಸ್ವಲ್ಪ ಕ್ಯಾಮ್ರಾ ಮುಂದೆ ಮಾತಾಡಬೇಕಂದ್ರೆ ನನಗೆ ಸ್ವಲ್ಪ ಮುಜುಗರ ಕೂಡ, ಭಯ ಕೂಡ, ಸಿಕ್ಕಾಪಟ್ಟೆ ಭಯನೇ ಆಗುತ್ತೆ. ಅದರಲ್ಲಿ ಒಬ್ಬರು ದೊಡ್ಡವರು ನನ್ನ ಹತ್ರ ಏನು ನಿಂತ್ಕೊಂಡಿದ್ದಾರೆ ಅಂದರೆ ನಾನು ಮಾತಾಡೋಕ್ಕೆ ಇನ್ನೂ ಜಾಸ್ತಿ ಭಯ ಆಗುತ್ತೆ. ಆ ಗಡಿಬಿಡಿಯಲ್ಲಿ ಏನೇನು ಮಾತಾಡಿದ್ದೀನೋ ಏನೋ ಗೊತ್ತಿಲ್ಲ. ಏನಾದರೂ ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ತುಂಬಾ ಖುಷಿ ಆಯಿತು ಸರ್ಗೆ ಹೋಗಿ ಮೀಟ್ ಮಾಡಿರೋದು. ಅಂದ್ಕೊಂಡಿರಲಿಲ್ಲ ಇಷ್ಟು ಬೇಗ ಮೀಟ್ ಆಗ್ತೀನಿ ಅಂತ. ಅದು ಸಿಗ್ತಾರಂತನೂ ಗೊತ್ತಿರಲಿಲ್ಲ. ಅವ್ರ ಮದುವೆಗೆ ಹೋಗಿದ್ದರು. ಅವ್ರ ಮದುವೆಯಿಂದ ಬಂದು ಒಂದು ಐದು ನಿಮಿಷದಲ್ಲೇ ನಾನು ಅವ್ರ ಅಂಗಡಿನ ಹುಡ್ಕೊಂಡು ಹೋದೆ. ಅಂದರೆ ನಮ್ಮ ಅತ್ತೆ ಮನೆ ಪಕ್ಕನೇ ಇರೋದು, ಹಾಗಾಗಿ ನಮಗೆ ಬೇಗ ಸಿಕ್ತು. ಹುಡ್ಕೋದು ಅಷ್ಟೊಂದು ಕಷ್ಟ ಅನ್ನಿಸ್ಲಿಲ್ಲ. ಯಾಕಂದರೆ ಅವರು ಮನೆ ಮತ್ತು ನಮ್ಮ ಅತ್ತೆ ಮನೆ ಅಕ್ಕಪಕ್ಕ ಇರೋದ್ರಿಂದ ನಮಗೆ ಬೇಗ ಅನುಕೂಲ ಆಯಿತು. ಅವ್ರು ಫಸ್ಟ್ ಹೇಳಿದರು ಫೋನಲ್ಲಿ ನಾನು ಮಾತಾಡಬೇಕಾದ್ರೆ ಈ ಥರ ರೀ ಅಂತ ಅಂತಂದಿದ್ರು. ಅದಕ್ಕೆ ನಮ್ಮ ಅಮ್ಮನಿಗೆ ಹೇಳೋದನ್ನೆಲ್ಲ ನಮ್ಮಮ್ಮ ಜೊತೆಗೆ ಇದ್ದರು. ಹೇಳಿದೆ ಹಿಂಗಂತಂದ್ರೆ ಅಂದ್ರೆ ಮನೆಗೆ ಹೋಗೋಣವ ಅಂತಂದು ನಮ್ಮಮ್ಮ ನಾವಿಬ್ಬರು ಕೂಡಿ ಮನೆಗೆ ಹೋದ್ವಿ. ಹೋದ್ವಿ, ಸರ್ ಸಿಕ್ಕರು. ಅಂಗಡಿಯಲ್ಲಿದ್ದರು, ಆಫೀಸಲ್ಲೇ ಇದ್ದರು. ಅವ್ರ ಮೇಲೆ ಆಫೀಸ್ ಇದೆಯಲ್ಲ, ಆಫೀಸಲ್ಲೇ ಇದ್ದರು. ಅಂಗಡಿ ಇತ್ತು. ಅಂಗಡಿ ಕೂಡ ತುಂಬ ಚೆನ್ನಾಗಿದೆ ಅವ್ರದ್ದು. ಚಿಕ್ಕ ಚಿಕ್ಕದಾಗಿದ್ರು ಎಲ್ಲ ತುಂಬ ಸಿಸ್ಟಮಿಸ್ಟಿಕ್ಕಾಗಿ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ತುಂಬಾ ಖುಷಿ ಆಯಿತು. ಹಾಗೆ ಮತ್ತು YouTube ಬಗ್ಗೆ ಹೇಳಬೇಕಾದ್ರೆ ನಾನು ಪ್ರತಿಯೊಂದು ಅವ್ರ YouTube ನೋಡಿ ತುಂಬಾ ಕಲ್ತಿದ್ದೀನಿ. ತು ಸ್ವಲ್ಪ ಕಲ್ತಿಲ್ಲ, ಸಿಕ್ಕಾಪಟ್ಟೆ ನಾನು YouTube ಇಂದ ಅವ್ರು ಹಾಕೋ ವೀಡಿಯೋಸಿಂದ ತುಂಬಾ ಕಲ್ತಿದ್ದೀನಿ. ಅದರಲ್ಲಿ ಅವ್ರು ಏನಂದರೆ ತುಂಬ ಅರ್ಥಪೂರ್ಣವಾಗಿ, ತುಂಬ ನಿಧಾನವಾಗಿ ಎಲ್ಲನೂ ಅರ್ಥ ಮಾಡಿಸ್ತಾರೆ, ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ಹಾಗಾಗಿ ನಾನು ಪ್ರತಿಯೊಂದು ಒಂದು ಸೆಟ್ಟಿಂಗು ಮತ್ತು ಟೈಟಲ್ಲು ನಿನ್ನೆ ಕೂಡ ಹೇಳಿದ್ರು, ತಮ್ಮೇಲೆ ಸ್ವಲ್ಪ ಚೇಂಜ್ ಮಾಡ್ಕೋಬೇಕು ನೀವು, ತಮ್ಮೇಲೆ ತುಂಬ ಅಷ್ಟೊಂದು ಇದು ಇಲ್ಲ ಅಂತ. ಅದು ಒಂದು ಮಾಡಬೇಕು. ಮತ್ತು ಅಡುಗೆ ಚಾನಲ್ ತಮ್ಮೇಲೆ ಚೆನ್ನಾಗಿದೆ, ಅದು ಅವ್ರು ಹೇಳಿದ್ರು. ಅವರು ಒಂದು ವಿಡಿಯೋ ಮಾಡಿ ಹಾಕಿದ್ದಾರೆ ಅಡುಗೆ ತಮ್ಮೇಲೆ ಚಾನಲ್ ಯಾವ ಥರ ಮಾಡಬೇಕು ಅಂತ. ಅದನ್ನು ಕೂಡ ಅದನ್ನ ನೋಡಿ ಮಾಡಿ ಹಾಕಿದ್ದೀನಿ, ಅದು ಕರೆಕ್ಟಾಗಿದೆ ಅಂತ ಹೇಳಿದ್ರು. ಆದರೆ ಇದು ಅಷ್ಟೊಂದು ಕ್ಲಿಯರಾಗಿಲ್ಲ ಅಂದರೆ ಸರಿ ಆಯಿತು ಅಂತ ನಾನು ಅದನ್ನು ಸರಿ ಮಾಡ್ಕೋತೀನಿ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ತುಂಬಾ ಖುಷಿ ಆಯಿತು. ತುಂಬ ನಿಧಾನವಾಗಿ ಅರ್ಥ ಆಗೋ ಥರ ಹೇಳ್ಕೊಡ್ತಾರೆ. ಪ್ರತಿಯೊಂದನ್ನು ವಿಡಿಯೋ ಮಾಡಿ ಹಾಕಿದ್ದಾರೆ, ಯಾವ್ದು ಬೇಕು ಪ್ರತಿಯೊಂದು ವಿಡಿಯೋ ಮಾಡಿ ಹಾಕಿದ್ದಾರೆ. ಮತ್ತು ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ರೂ ಅವ್ರಿಗೆ ವಾಟ್ಸಪ್ ಮಾಡಿದ್ರೆ ನಿಮಗೆ ಪ್ರಾಬ್ಲಮ್ಗೆ ಅವರು ಸೊಲ್ಯೂಷನ್ ಕೊಡ್ತಾರೆ. ಮತ್ತು ಏನೇ ಆಗಿದ್ರೂ ಅವ್ರ ಹತ್ರ ಕೇಳಿದ್ರೆ ಹೇಳ್ಕೊಡ್ತಾರೆ. ಮತ್ತು ಇಂಥದ್ರ ಬಗ್ಗೆ ನಿಮ್ಗೆ ವಿಡಿಯೋ ಬೇಕಂದರೆ ಅವ್ರು ಮಾಡಿ ಕೂಡ ವಿಡಿಯೋನ ಹಾಕ್ತಾರೆ. ಅವ್ರ ಚಾನಲಲ್ಲಿ ಅವರ ನಂಬರ್ ಇರುತ್ತೆ, ನೀವು ನೋಡ್ಬೋದು. ಮತ್ತು ಲಿಂಕ್ ಕೂಡ ನಾನು ವಿಡಿಯೋದಲ್ಲಿ ನಾನು ಕೊಟ್ಟಿರ್ತೀನಿ, ಅವ್ರ channel link. Kannada creator guide ಅಂತ ಇದೆ ಅವರ ಚಾನಲ್ ಹೆಸರು. ಅಲ್ಲಿ ತುಂಬ ನನಗೆ ಒಂಥರ ಗಾಬರಿಗೆ ನಾನು ಏನೇನು ಮಾತಾಡಿದೆ ಅಂತ ನನಗೆ ಗೊತ್ತಿಲ್ಲ. ಅದರಲ್ಲಿ ಸಿಕ್ಕಾಪಟ್ಟೆ ಬಿಸಿಲೆಲ್ಲ ಓಡಾಡಿ ಓಡಾಡಿ ಹೋಗಿದ್ವಿ, ಒಂಥರ ಸುಸ್ತು ಆಗಿತ್ತು. ಅಲ್ಲಿ ಹೋದ್ಮೇಲೆ ಒಂಥರ ಗಾಬರಿನೂ ಅನ್ನಿಸ್ತು ನನಗೆ. ದೊಡ್ಡವ್ರ ಹತ್ರ ಅವ್ರ ಹತ್ರ ನಿಂತ್ಕೊಂಡು ಮಾತಾಡೋದಂದರೆ ಒಂಥರ ಅನಿಸುತ್ತಲ್ಲ ನಮಗೂ, ಅದಕ್ಕಾಗಿ ಅಷ್ಟೊಂದು ಕ್ಲಿಯರಾಗಿ ಮಾತಾಡೋಕ್ಕಾಗಿಲ್ಲ. ಅದಕ್ಕೆ ನಿಮಗೆ ಅರ್ಜೆಂಟಲ್ಲಿ ನಾನು ಏನೇನು ಹೇಳಿದ್ದೀನೋ ನನಗೆ ಮೈಂಡಲ್ಲಿ ಇಲ್ಲ, ನಾನು ಏನು ಮಾತಾಡಿದ್ದೀನಿ ಅಂತ ನನಗೆ ಅರಿವಿಲ್ಲ. ಅದಕ್ಕೋಸ್ಕರ ನಾನು ಇನ್ನೊಂದು ಸತಿ ನಿಮಗೆ ಹೇಳೋಣ ಅಂತ. ಯಾಕಂದರೆ ನನ್ನಂಥವ್ರು ತುಂಬ ಜನ ಇರ್ತಾರೆ ಗೊತ್ತಿಲ್ಲದೆ ಇರೋರು. ನನಗೂ ಕೂಡ ಏನಂದರೆ ಏನೂ ಗೊತ್ತಿಲ್ಲ, ಇವಾಗಲೂ ಕೂಡ ನನಗೆ ಕೆ ಏನಂದರೂ ಏನೂ ಗೊತ್ತಿಲ್ಲ. ಎಲ್ಲನೂ ಆ ಥರ ವಿಡಿಯೋಗಳನ್ನ ನೋಡಿ ನೋಡಿ ನಾನು ತಿಳ್ಕೊಂಡು ಮಾಡ್ತಾಯಿದ್ದೀನಿ. ಅದೇ ಇವಾಗಂತೂ ತುಂಬ ಜನ YouTube ಮಾಡ್ತಾಯಿದ್ದಾರೆ, ಎಲ್ಲರಿಗೂ ಎಲ್ಲರೂ ಗೊತ್ತಿರಲ್ಲ. ಅದಕ್ಕೆ ಎಲ್ಲರಿಗೂ ಈ ಥರ ಹೆಲ್ಪ್ ಆಗಲಿ ಅಂತ ಇದು ಒಂದು ವಿಡಿಯೋ. ನಿಮಗೂ ಕೂಡ ಏನಾದರೂ ಹೆಲ್ಪ್ ಬೇಕು ಅಂದರೆ, ನಿಮ್ಗೇನಾದರೂ ಪ್ರಾಬ್ಲಮ್ ಇದ್ದರೆ, YouTube ಲ್ಲಿ ಏನಾದರೂ ಸಮಸ್ಯೆ ಅಂತ ನಿಮ್ಗೆ ಅನಿಸಿದ್ರೆ ಸರ್ನ ಮೀಟ್ ಮಾಡ್ಬೋದು. ಅಂದರೆ ವಾಟ್ಸಪ್ಪಲ್ಲಿ ನೀವು ಅವ್ರಿಗೆ ಮೆಸೇಜ್ ಕಳಿಸ್ಬೋದು, ಖಂಡಿತ ಅವರು ನಿಮಗೆ ರಿಪ್ಲೈ ಕೊಡ್ತಾರೆ. ಅವ್ರು ಮಾಡೋ ಕೆಲಸ ನೂರಕ್ಕೂ ನೂರು ಸತ್ಯ, ಯಾವುದು ಮೋಸ ಇಲ್ಲ. ತುಂಬ ನಂಬಿಕೆಯಿಂದ ಅವರು ಕೆಲಸ ಮಾಡೋದು, ನಾವು ಕೂಡ ಅಷ್ಟೇ ನಂಬಿಕೆ ಇಡಬೇಕು. ಒಂದೇ ಒಂಚೂರು ಮಿಸ್ಟೇಕ್ ಇಲ್ಲ ಯಾವುದು ಕೂಡ, ತುಂಬ ಚೆನ್ನಾಗೇ ಕೆಲಸನ ಮಾಡಿಕೊಡ್ತಾರೆ. ನಾನು ಮುಂಚೆ ಹೇಳ್ದಂಗೆ ಏನಪ್ಪ ಅಂತಂದರೆ, ನಾನು ಗೂಗಲ್ ಪಿನ್ನಿಂಗ್ ಟೈಮಿಂಗ್ ಕೊಟ್ಟಿದ್ರು. ಕೆಲವೊಬ್ಬರು ಹೇಳ್ತಿರ್ತಾರೆ ಇಷ್ಟು ಟೈಮು ಇಷ್ಟು ಅಂತ, ಆ ಥರ ಏನೂ ಆಗಿಲ್ಲ. ಕರೆಕ್ಟ್ ಹನ್ನೆರಡು ದಿವಸ ಅಂತ ಹೇಳಿದ್ರು, ಕರೆಕ್ಟ್ ಹನ್ನೆರಡು ದಿವಸಕ್ಕೆ ಬಂದಿದೆ. ಅದು ನನಗೆ ತುಂಬಾ ಖುಷಿ ಆಯಿತು. ನನಗೆ ಅಂದರೆ ಗೂಗಲ್ ಪಿನ್ ಬಂದಿರೋದು ಅಡುಗೆ ಚಾನಲ್ದು, ಆದರೆ ಈ ಚಾನಲ್ದು ಬಂದಿಲ್ಲ. ಈ ಚಾನಲ್ಗೆ ಹಾಕಬೇಕು, ಡಾಲರ್ ಆಗಿದೆ, ಹತ್ತು ಡಾಲರ್ ಆಗಿದೆ. ಅದಕ್ಕೆ ಅಪ್ಲೈ ಕೊಡಬೇಕು. ಸ್ವಲ್ಪ ನನಗೆ ಆಸ್ಪತ್ರೆಗೆ ಅಲ್ಲಿ ಇಲ್ಲಿ ಊರಿಗೆ ಅಂತ ಹಿಂಗೆ ಬರ್ತಾ ಇದ್ದೀನಲ್ಲ, ಅದಕ್ಕೆ ಆಗಿಲ್ಲ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ನನಗೆ ಹತ್ತು ಡಾಲರ್ ಜಾಸ್ತಿನೇ ಆಗಿದೆ, ತುಂಬಾ ಖುಷಿ ಇದೆ. ಎಲ್ಲರೂ ಕೂಡ ತುಂಬ ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಬೇಗ ಗೂಗಲ್ ಪಿನ್ನು ಬರಲಿ, ಅದಕ್ಕೂ ಕೂಡ ನಾನು ಅಪ್ಲೈ ಕೊಡ್ತೀನಿ, ಸರ್ ಕೈಯಲ್ಲೇ ಕೊಡ್ತೀನಿ. ಅದು ಕೂಡ ನಿಮಗೂ ಯಾರಿಗಾದರೂ ಗೂಗಲ್ ಪಿನ್ನಿಗೆ ಅಪ್ಲೈ ಮಾಡೋದಿದ್ದರೆ ಅವ್ರ ಕೈಯಲ್ಲಿ ಕೊಡಿ. ಮಾ ಚಾನಲ್ ಮೊನಿಟೈಸ್ ಮಾಡಬೇಕಂದ್ರೆ ಮಾಡಿಕೊಡ್ತಾರೆ. ನಿಮಗೆ ಹೊಸ ಚಾನಲ್ ಮಾಡೋಕ್ಕೆ ಬರಲ್ಲ ಅಂತ ಅನ್ನೋರು ಕೂಡ ಅವ್ರ ಹೊಸ ಚಾನಲ್ ನಿಮಗೆ ಕ್ರಿಯೇಟ್ ಮಾಡಿ ಕೊಡ್ತಾರೆ. ನಂಬಿಕೆ ಇಟ್ಕೋಬೇಕು ನೀವು. ತಯಾರು ಮಾಡಿ ಕೊಡ್ತಾರೆ, ಚಾನಲ್ನ ಪೂರ್ತಿ ಸೆಟ್ಟಿಂಗ್ ಮಾಡಿ ಕೊಡ್ತಾರೆ. ಮತ್ತೆ ಏನಾದರೂ ತಪ್ಪು ಮಾತಾಡಿದ್ರೆ ಮತ್ತೆ ಕೇಳ್ತಿದ್ದೀನಿ, ಯಾಕಂದರೆ ನಾನು ತುಂಬ ಎಡವಟ್ಟು ಮಾತಾಡೋದು ಜಾಸ್ತಿ, ಅದಕ್ಕೋಸ್ಕರ ಕೇಳ್ತೀನಿ, ದಯವಿಟ್ಟು ಕ್ಷಮೆ ಇರಲಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಸರ್ ಮೀಟಾಗಿ ಬಂದಿದ್ದಕ್ಕೋಸ್ಕರ ನನ್ನ ಮನೆಗೆ ಬಂದು ಮತ್ತೆ ವಿಡಿಯೋ ಮಾಡಬೇಕಾಯ್ತು. ಅಲ್ಲಿ ಮಾತಾಡೋಕ್ಕಷ್ಟು ಗಾಬರಿಯಲ್ಲಿ ಮಾತಾಡೋಕ್ಕಾಗಲಿಲ್ಲ ನನಗೆ. ಓಕೆ ಫ್ರೆಂಡ್ಸ್, ಮತ್ತು ನನ್ನ ಬ್ಲಾಗಲ್ಲಿ ತುಂಬ ವೀಡಿಯೋಸ್ಗಳನ್ನ ಹಾಕ್ತಾಯಿದ್ದೀನಿ ಡೈಲಿ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಲೈಕ್ ಮಾಡ್ತಾಯಿಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. ವಿಡಿಯೋ ಯಾವ ರೀತಿ ಬಂದು ಅಂತ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಹಳ್ಳಿಯಲ್ಲಿ ಇಲ್ಲಿ ಏನು ನಡೀತಾ ಇದೆ ಅಂತ ನಾನು ಇನ್ನೂ ಒಂದು ವಾರ ಇರ್ತೀನಿ. ಚೆನ್ನಾಗಿ ವಿಡಿಯೋ ನೋಡಿ. ನಮ್ಮ ಬೆಂಗಳೂರು ಜೀವನ ಅಂತ ಇದ್ದೇ ಇರುತ್ತೆ ಅದು.
ಇಲ್ಲಿ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಲ್ಲರಿಗೂ ನಮಸ್ಕಾರ. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ಇರಲಿ, ಇದೇ ಥರ ಯಾವಾಗಲೂ ಚಾನಲ್ ಇನ್ನೂ ಜಾಸ್ತಿ ಜಾಸ್ತಿ ಆಗಲಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಪ್ರಾಬ್ಲಮ್ ಇದ್ದರೆ ಸರ್ನ ಮೀಟ್ ಮಾಡಿ ಕೇಳ್ಕೊಳ್ಳಿ. ಹಾಗೆ ಮತ್ತು ಏನೋ ಹೇಳಬೇಕಂದ್ರೆ ಮರ್ತೋಯ್ತು, ಸಾರಿ. ನೆನಪಾದ್ರೆ ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ, ದಯವಿಟ್ಟು ಕ್ಷಮೆ ಇರಲಿ, ನನಗೆ ನೆನಪಿರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮತ್ತು ಇದೇನು ಲಾಸ್ಟಲ್ಲಿ ಹೆಂಗಂದ್ಲು ಅಂತ ಅನ್ಕೋಬೇಡಿ ಪ್ಲೀಸ್. ನನ್ನ ಮರ್ತೋಯ್ತು ಅದೊಂದು ಮಾತು ಏನಂತ ಗೊತ್ತಿಲ್ಲ. ಆ ಮರ್ವಿಗೋಸ್ಕರನೇ ನಾನು ಇನ್ನು ಅಷ್ಟು ಮಾತಾಡೋಕ್ಕಾಗಿಲ್ಲ. ಸರ್ ಹತ್ರ ನಿಂತ್ಕೊಂಡು ಬೈಕೆ ಅದು ಮೈಂಡಲ್ಲಿ ಇರೋದೇ ಇಲ್ಲ, ನೆನಪೇ ಹೋಗ್ಬಿಡುತ್ತೆ, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಬಾಯ್, ಎಲ್ಲರಿಗೂ ನಮಸ್ಕಾರ.